ಎರಡು ಸಾವಿರದ ಹದಿಮೂರರಿಂದ ನಂತರನೂ ಮೂರು ವರ್ಷಗಳ ಮಟ್ಟಿಗೆ ನನ್ನೊಂದು ಸಮಸ್ಯೆ ಇತ್ತು. ಒಂದು ಜಮೀನು ಇತ್ಯರ್ಥ ಆಗಬೇಕಾಗಿತ್ತು. ಅದನ್ನು ನಾವು ಸರಿಯಾಗಿ ಒಂದು ತಿದ್ದುಪಡಿ ಮಾಡಲಿಕ್ಕೋಸ್ಕರವಾಗಿ ಸಾಕಷ್ಟು ವರ್ಷಗಳ ಕಾಲ ಅದನ್ನು ನಾವು ಓಡಾಡಬೇಕಾಯ್ತು. ಸುಮ್ಮನೆ ಹಣ ಖರ್ಚಾಗ್ತೈತೆ ವಿನಃ ಯಾವುದೇ ರೀತಿ ನಮಗೆ ಒಂದು ಒಳ್ಳೆಯ ಆಶಾದಾಯಕವಾದಂಥ ಬೆಳವಣಿಗೆ ಆಗಲಿಲ್ಲ. ಸೊ ಆನಂತರ ಹೀಗೆ saralvaastu ಬಗ್ಗೆ ವಿಚಾರವನ್ನು ನಾನು ತಿಳ್ಕೊಂಡೆ. ತುಂಬ ಚೆನ್ನಾಗಿ ಹೇಳಿದ್ರು, ನಮ್ಗೆ ಅದ್ರ ಮನದಟ್ಟಾಯಿತು, ನಾವು ಸ್ಪಂದಿಸಿದ್ವಿ. ವಿತಿನ್ ತ್ರೀ ಫೋರ್ ಡೇಸಲ್ಲಿ ನಂಗೆ ಅದು ಕೆಲಸ ಆಯಿತು. ಯಾವಾಗ ಜಮೀನು ನಮಗೆ ಎಲ್ಲ ಅನುಕೂಲ ಆಯಿತು, ಸೇಲ್ ಆಯಿತು, ಬಂದಂಥ ಹಣದಲ್ಲಿ ಯಾಕೆ ಇದನ್ನು ಸಮರ್ಥವಾಗಿ ಮತ್ತೊಂದು ಮಾಡಿ ಕಟ್ಬೋದು, ಅದಕ್ಕೆ ಕಟ್ಟಬೇಕು ಅಂತ Plan ಏನು ಮಾಡಬೇಕು, Plan ಅಂದ ತಕ್ಷಣ ನೆನಪು ಬಂತು saralvastuವನ್ನು ಯಾಕೆ ನಾವು ಕನ್ಸಲ್ಟ್ ಮಾಡಬಾರ್ದು ಅಂತ. ಅವರು ಕರೆಕ್ಟಾಗಿ ನಮ್ಮ ಮೂರು ಜನಕ್ಕೆ, ನನಗೆ, ನಮ್ಮ ಮನೆಯವರು, ನನ್ನ ಮಗನಿಗೆ ಪೂರಕವಾದಂಥ ಒಂದು ಪ್ಲ್ಯಾನನ್ನು, ಯೋಜನೆಯನ್ನು ಹಾಕಿಕೊಟ್ರು. ಅದರ ಪ್ರಕಾರ ನಾವು ಇವತ್ತು ಮನೆಯನ್ನು ನಿರ್ಮಾಣ ಮಾಡಿದ್ದೀವಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಇವತ್ತು ಈ ಒಂದು ಪ್ರಗತಿಯ ಪಥದಲ್ಲಿ ಸಾಗಬೇಕು ಅಂದರೆ ಈ ಸಂಸ್ಥಾಪಕರು, ಈ ಸರಳವಾಸ್ತುವಿನ ಹಿಂದಿನ ರೂವಾರಿ, ಯಶಸ್ಸಿನ ರೂವಾರಿಯಾಗಿರುವಂಥ ಡಾಕ್ಟರ್ ಚಂದ್ರಶೇಖರ ಗುರೂಜಿಯವರಿಗೆ ನನ್ನ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತೇನೆ.